ಮಂಜುನಾಥನ ಸನ್ನಿಧಿಯ ಮೇಲಾಗ್ಲಿ ಮತ್ತೇನು ಕೆಲವೊಬ್ರು ಉತ್ಪಾದನೆ ಮಾಡಿದ್ದಾರೆ, ಅದನ್ನ ಸರ್ಕಾರ ಬಹಳ ಈಸಿಯಾಗಿ ತಗೊಂಡಿದೆ. ಕಳೆದ ಒಂದು ತಿಂಗಳಿಂದ ನಮಗೆಲ್ಲ ಗೊತ್ತಿದೆ, ಅವರು ಧರ್ಮಸ್ಥಳದ ಆಜುಬಾಜು ಸ್ಥಳಗಳಲ್ಲಿ ಶೋಧವನ್ನು ನಡೆಸ್ತಾ ಇದ್ದಾರೆ. ಬಟ್ ಯಾವುದೂ ಕೂಡ ಇನ್ಮಟ್ಟ ಪತ್ತೆ ಆಗಿಲ್ಲ. ಇವತ್ತು ನಾನು ಪತ್ರಿಕೆಯಲ್ಲಿ ಓದಿದೆ, ಇಲ್ಲ ಈಗೇನು ಶವಗಳು ಸಿಕ್ಕಿವೆ ಅವನ್ನ ಪರೀಕ್ಷೆ ಮಾಡಿ ಮುಂದಿನ ತನಿಖೆ ಮತ್ತೆ ಶುರು ಮಾಡ್ತೀವಿ ಅನ್ನುವಂಥ ಮಾತನ್ನ ಗೃಹ ಸಚಿವರು ಹೇಳಿದ್ದಾರೆ. ಬಟ್ ಪ್ರತಿಭಟನೆಯ ಮುಖಾಂತರ ನಾನು ಗೃಹ ಸಚಿವರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಇದನ್ನು ತಾವು ಈ SIT ಅನ್ನ ರದ್ದುಗೊಳಿಸಿ ಈ ತನಿಖೆಯನ್ನ ಮೊಟಕುಗೊಳಿಸಬೇಕು. ಯಾಕಂದ್ರೆ ಒಂದು ತಿಂಗಳಾದ್ರೂ ನಿಮ್ಗೆ ಏನೂ ಸಿಕ್ಕಿಲ್ಲ ಅಂದ್ರೆ ಇದ್ರ ನಿಮ್ಗೆ ಸತ್ಯ ಇಲ್ಲ ಅನ್ನುವಂತ ಮಾತನ್ನ ಇದೇ ತನಿಖೆಯೊಳಗೆ ನಿಮ್ಗೆ ಸಿಕ್ಕಿದೆ ಆಲ್ರೆಡಿ. ಅದಕ್ಕಾಗಿ ಗೃಹ ಮಂತ್ರಿಯೊಳಗ ನಾನು ಕಳಕಳಿ ವಿನಂತಿ, ಮುಖ್ಯಮಂತ್ರಿಯೊಳಗೆ ವಿನಂತಿ ಮಾಡ್ಕೊಳ್ತೇನೆ, ಈ ದಯವಿಟ್ಟು ತಾವು ಈ ತನಿಖೆಯನ್ನ ಮೊಟಕುಗೊಳಿಸ್ಬೇಕು ಮತ್ತು ಕ್ಲೀನ್ ಚಿಟ್ ಕೊಡಬೇಕು ಅನ್ನುವಂತ ವಿನಂತಿಯನ್ನ ಈ ಪ್ರತಿಭಟನೆ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.